Hi friends, welcome back to my channel. So ಇವತ್ತಿನ ವಿಡಿಯೋ ಬಂದು ನಿಮಗೆ ಆಮ್, ಆಮ್, ಹನುಮಂತ ಜಯಂತಿದು ನಾನು ವಿಡಿಯೋನೇ ಹಾಕಿರಲಿಲ್ಲ, ಜಸ್ಟ್ ಕ್ಲಿಪ್ಸ್ ತೊಗೊಂಡಿದ್ದೆ. ಸೊ ಅದ್ರದ್ದು ಇದರಲ್ಲಿ ಜಸ್ಟ್ ಕ್ಲಿಪ್ಸ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಬೆಳಗ್ಗೆನೇ ಪೂಜೆ ಮಾಡಿ ನಾನು ಮತ್ತು ನಮ್ಮ ಮನೆಯವರು ಇಬ್ಬರೂ ರೆಡಿ ಆಗಿಬಿಟ್ಟು ದೇವಸ್ಥಾನಕ್ಕೆ ಹೋದ್ವಿ. ಯಾಕಂದರೆ ಮಕ್ಕಳು ಸ್ಕೂಲಿಗೆ ಹೋಗಿದ್ದರು. ಹೋದ ವರ್ಷ ಬಂದು ಎಲ್ಲ ಒಟ್ಟಿಗೆ ಹೋಗಿದ್ವಿ. ಈ ಸಲ ಬಂದು ನಾನು ನಮ್ಮ ಮನೆಯವ್ರು ಮಾತ್ರ ಹೋಗಿದ್ವಿ. ನಮ್ಮೂರಿಂದ ಒಂಚೂರು ದೂರಕ್ಕೆ ದೇವಸ್ಥಾನ ಇದೆ, ತಿರುಮಲ ದೇವಸ್ಥಾನ. ಅಲ್ಲಿಗೆ ಹೋಗಿ ಬಂದಿದ್ದು. ಫಸ್ಟು ನಮ್ಮ ಮನೆ ಹತ್ರ ಇರುವಂತಹ ಆಂಜನೇಯ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಜ ಪೂಜೆ ಮಾಡಿಕೊಂಡು ಅಲ್ಲಿಂದ ನೆಕ್ಸ್ಟು ದೇವಸ್ಥಾನಕ್ಕೆ ಹೋಗಿದ್ದು, ತಿರುಮಲ ದೇವಸ್ಥಾನಕ್ಕೆ. ಹಾಗೆ ಹೋಗುವಾಗ ಜಸ್ಟ್ ಕ್ಲಿಪ್ ಇಟ್ಕೊಂಡೆ ಅಷ್ಟೇ. ಇದೇ ದೇವಸ್ಥಾನ ತುಂಬ ಕ್ರೌಡ್ ಇತ್ತು, ಹಾಗಾಗಿ ಇಟ್ಕೊಳ್ಳೋಕ್ಕಾಗಲಿಲ್ಲ. ನ್ಯಾಯವಾಗಿ ಯಾವ ಒಂದು ವೀಡಿಯೋ ಕ್ಲಿಪ್ಸ್ ನಾನು ತೊಗೊಳಕ್ಕಾಗಲಿಲ್ಲ. ಜಸ್ಟ್ ಫೋಟೋಸ್ ಮಾತ್ರನೇ ಕ್ಲಿಕ್ ಮಾಡಿಕೊಂಡೆ ನಾನು. ಹಾಗೆ ನಾವು ಬಂದು ಟ್ರಿಪ್ ಪ್ಲ್ಯಾನ್ ಮಾಡಿದ್ವಿ, ಪಾಂಡಿಚೇರಿಗೆ ಹೋಗಬೇಕು ಅಂತ ಹೇಳಿದ್ದೆ ಅಲ್ವಾ. ಸೊ ಪಾಂಡಿಚೇರಿಗೆ ತುಂಬ ದಿವಸದಿಂದನೇ ಮನಸ್ಸಲ್ಲಿ ಅಂದ್ಕೊಂಡಿದ್ವಿ ಹೋಗಬೇಕು ಹೋಗಬೇಕು ಅಂತ. ನಮ್ಮ ಮನೆಯವರು ಒಂದು ತ್ರೀ ಡೇಸ್ಗೆ ಯಾವುದಾದ್ರೂ ಒಂದು ಟ್ರಿಪ್ ಪ್ಲ್ಯಾನ್ ಮಾಡು ಅಂತ ಹೇಳಿದರು. ಹಾಗಾಗಿ ನಾನು ಪಾಂಡಿಚೇರಿ ಹೋಗೋಣ, ಬೀಚ್ ಇರುತ್ತೆ ಅಂತ ಡಿಸೈಡ್ ಮಾಡಿದ್ವಿ. ಇದು ಅರ್ಲಿ ಮಾರ್ನಿಂಗು ಸಿಕ್ಸ್ ತರ್ಟಿಗೆ ಬೀಚ್ ಹತ್ರ ಇದ್ದೀವಿ. ಅಟ್ಮಾಸ್ಫಿಯರ್ ಹೇಗಿತ್ತು ಅಂತಂದರೆ, ನಾನು ಒಂಥರ ಹೇಗಿತ್ತಪ್ಪ ಅಂತಂದರೆ, ಈ ಟ್ಯೂಬ್ ಲೈಟ್ ಹಾಕಿದ್ರೆ ಲೈಟ್ ಇರುತ್ತಲ್ವ, ಆ ರೀತಿ ಒಂದು ಲೈಟು ಅಲ್ಲಿರುವಂಥ ಮರಳತ್ರ ಅಷ್ಟೇ. ಯಾ ಯಾವುದೇ ರೀತಿ ಒಂದು ರೀತಿ ಸೂರ್ಯನ ಬೆಳಕೇ ಇರಲಿಲ್ಲ. ನಾವು ಹೋಗಿದ್ದೇನೆ ಬಂದು ಸನ್ರೈಸ್ ನೋಡೋಕ್ಕೆ ಅಂತಲೇ, ಬಟ್ ಸನ್ರೈಸೇ ಆಗಿರಲಿಲ್ಲ. ನನಗೆ ನಿಜವಾಗ್ಲೂ ಒಂದು ರೀತಿ ಒಂಥರ ಇದೇ ಇಷ್ಟು ಫಸ್ಟ್ ಟೈಮ್ ಇಷ್ಟು ಬೆಳಗ್ಗೆ ನಾನು ಸಮುದ್ರನ ಹತ್ತಿರದಿಂದ ಅಷ್ಟು ಬೇಗ ನೋಡಿದ್ದು. ಸೊ ಹಾಗಾಗಿ ನನಗೆ ಸ್ವಲ್ಪ ಹೊತ್ತು ನಾವು ಸ್ಟನ್ ಆಗಿಬಿಟ್ವಿ ಎಲ್ಲರೂ. ಆಮೇಲೆ ಸ್ವಲ್ಪ ಹೊತ್ತು ಬಿಟ್ಟು ಎಲ್ಲ ವೀಡಿಯೋಸ್ ಮಾಡ್ಕೊಂಡ್ವಿ. ಸಮುದ್ರದ ಮೇಲೆ ಸೂರ್ಯನ ಕಿರಣಗಳ ಥರ ಕಾಣಿಸ್ತಾ ಇತ್ತು, ಬಟ್ ನಮಗೆ ಗೋಚರ ಆಗಲಿಲ್ಲ ಅಷ್ಟೇ. ಹಾಗೆಯೇ ಸ್ವಲ್ಪ ಹೊತ್ತು ಆಗ್ತಾ ಆಗ್ತಾ ಬಿಸಿಲು ಬರೋದಕ್ಕೆ ಶುರು ಆಯಿತು. ಲೈಟಾಗಿ ಬಿಸಿಲಂತ ಹೇಳೋಕ್ಕಾಗಲ್ಲ, ಬೆಳಕು ಜಾಸ್ತಿ ಶುರು ಆಯಿತು. ಈ ಊರು ಹೇಗಿದೆ ಅಂತಂದರೆ, ಇದು ವೈಟ್ ಟೌನ್. ನಾವು ರೂಮ್ ಮಾಡ್ಕೊಂಡಿದ್ದಿದ್ದು ವೈಟ್ ಟೌನು. ನೈಟ್ ನಾವು ಸ್ಲೀಪರ್ ಕೋಚಲ್ಲಿ ರೈಸ್ ಕೋರ್ಸ್ ರೋಡ್ ಇದೆ ಅಲ್ವಾ, ಅಲ್ಲಿ ಬಸ್ ಪಿಕಪ್ ಮಾಡಿಕೊಂಡು ಅಲ್ಲಿಂದ ನಾವು ಪಾಂಡಿಚೇರಿಗೆ ಮಾರ್ನಿಂಗ್ ಫೈವ್ಗೆಲ್ಲನೂ ರೀಚ್ ಆದ್ವಿ. ಅಲ್ಲಿಂದ ರೂಮೆಲ್ಲ ಹುಡ್ಕೊಂಡು ರೂಮ್ ಮಾಡಿಕೊಂಡು ಲಗೇಜೆಲ್ಲ ಇಟ್ಬಿಟ್ಟು ಆಮೇಲೆ ಇಲ್ಲಿಂದ ಜಸ್ಟ್ ವಾಕೇಬಲ್ ಡಿಸ್ಟೆನ್ಸಲ್ಲೇ ನಮಗೆ ಸಮುದ್ರ ಇತ್ತು. ನಾವಿದ್ದಿದ್ದು ವೈಟ್ ಟೌನಲ್ಲಿ. ಈ ವೈಟ್ ಟೌನ್ ಫುಲ್ಲೂ ಫ್ರೆಂಚ್ ಆರ್ಕಿಟೆಕ್ಚರ್ ಇರುವಂಥದ್ದು. ಇಲ್ಲಿರುವಂಥ ಬಿಲ್ಡಿಂಗ್ ಯಾವುದೂ ನಾರ್ಮಲ್ ಹೌಸ್ ಥರನೇ ಇರಲ್ಲ, ಎಲ್ಲನೂ ಅವರ ಒಂದು ಶೈಲಿಯಲ್ಲಿ ಕಟ್ಟಿರುವಂಥದ್ದು. ಸೊ ಅಲ್ಲಿ ಇರೋದಕ್ಕೇ ಒಂದು ರೀತಿ ಖುಷಿ. ನೈಟ್ ಟೈಮಲ್ಲಂತೂ ಅಟ್ ಹೇಗಿರತ್ತೆ ವಾತಾವರಣ ಅಂತಂದರೆ, ಒಂದು ರೀತಿ ನಾವು ಬೇರೆ ದೇಶದಲ್ಲಿದ್ದೀವ ಅನ್ನೋ ಥರ feel ಆಗ್ತಿತ್ತು. ನೀವು ಟೂರಿಸ್ಟ್ ಪ್ಲೇಸ್ ಅಂತ ನೀವು ಹಾಕಿದ್ರೇ ಗೂಗಲಲ್ಲಿ ಬರುತ್ತೆ ಪಾಂಡಿಚೇರಿದು. ಸೊ ಅಲ್ಲಿ ಆ ಥರ ಅಟ್ಮಾಸ್ಫಿಯರ್ ಇದೆ. ನನಗೆ ಒಂದು ರೀತಿ ಡಿಫ್ರೆಂಟ್ feel ಆಯಿತು. ಆದರೆ ಎಲ್ಲ ತಮಿಳ್ ಮಾತಾಡ್ತಾರೆ, ಸುಮಾರು ಜನ ಕನ್ನಡ ಕೂಡ ಮಾತಾಡ್ತಾಯಿದ್ರು ಅಲ್ಲಿ.
ನಾವು ಫಸ್ಟ್ ಡೇ ಸಮುದ್ರ ನೋಡಿಬಿಟ್ಟು ಬೆಳಗ್ಗೆ ಬೇಗ ಟಿಫನ್ ಮಾಡಿಕೊಂಡು ಫ್ರೆಶ್ ಆಗಿಬಿಟ್ಟು ಮ್ಯಾಂಗ್ರೋವ್ ಫಾರೆಸ್ಟ್ ನೋಡೋದಕ್ಕೆ ಅಂತ ಎಲ್ಲ ರೆಡಿಯಾಗಿ ಹೋಗ್ತಾ ಇದ್ದೀವಿ. ಇದಕ್ಕೆ ಪರ್ ಹೆಡ್ ಬಂದು ಫೋರ್ ಫಿಫ್ಟಿ ಚಾರ್ಜ್ ಮಾಡ್ತಾರೆ. ಒನ್ ಅವರು ನಮ್ಮನ್ನು ಬೋಟಲ್ಲಿ ಕರ್ಕೊಂಡು ಹೋಗ್ತಾರೆ. ಸೊ ಕಾಡು ಏಷ್ಯಾದಲ್ಲೇ second biggest forest mangrove forest ಅಂತ. ಇದರಲ್ಲಿ ಕರ್ಕೊಂಡು ಹೋಗ್ಬಿಟ್ಟು ಫಾರೆಸ್ಟ್ ತೋರಿಸ್ಕೊಂಡು ಅಲ್ಲಿಂದ ಅರಿಕಮೇಡು ಅಂತ ಒಂದು ಲೊಕೇಶನ್ ಇದೆ. ಟೂರ್ ಅದು ಬಂದು tourist place plus shooting spot ಅದು. ಇಲ್ಲಿ ಬಂದು ಸುಮಾರು ಫಿಲಮ್ಸನ್ನು ಬಂದು ಶೂಟ್ ಮಾಡಿದ್ದಾರೆ. ಪಿ ಎಸ್ ಒನ್ ಇದು ಪೊನ್ನಿಯಿನ್ ಸೆಲ್ವನ್ ಟೂ ನೋಡಿದರೆ ನೀವು ಅದರಲ್ಲಿ ಕೂಡ ಒನ್ನಲ್ಲಿದೆ ಶೂಟಿಂಗ್ ಸ್ಪಾಟ್ ಅದು. ಸೊ ಅದು ಮೇಯ್ನಾಗಿ ನಾನು ಅದನ್ನು ನೋಡಬೇಕು ಅಂತಲೇ ಒಂದು ಆಸೆ ನನಗೆ, ಹೇಗಿರತ್ತೆ ನೋಡೋಣ ಅಂತ. ಬಟ್ ನೋಡೋದಕ್ಕೆ ತುಂಬ ಸಿಂಪಲಾಗೇ ಇತ್ತು. ಆದರೆ ಒಂದು ರೀತಿ ಹಳೆ ಕಾಲದ್ದಲ್ವ, ಅದೊಂಥರ ಅಲ್ಲಿ ಆರಾನೇ ಚೇಂಜ್ ಇರುತ್ತೆ, ವೈಬೇ ಬೇರೆ ಥರ ಇರುತ್ತೆ. ಸೊ ಈ ಫಾರೆಸ್ಟ್ ಒಳಗಡೆ ಒಂದು ಅರ್ಧ ಗಂಟೆ ಕರ್ಕೊಂಡು ಹೋಗ್ತಾರೆ. ನಾನು ಕೇಳ್ತಿದ್ದೆ ಏನಾದರೂ ಅನಿಮಲ್ಸ್ ಎಲ್ಲ ಬರುತ್ತಾ, ತೊಂದರೆ ಇದೆಯಾ ಅಂತ. ಆ ಥರ ಎಲ್ಲ ಏನೂ ಇಲ್ಲ. ಅಕ್ಕಪಕ್ಕ ಎಲ್ಲನೂ ಸೈಡಲ್ಲೆಲ್ಲ ಮನೆಗಳೆಲ್ಲ ಇತ್ತು. ಒಂಥರ ಫ್ರೆಶ್ಶಾಗಿ feel ಆಯಿತು. ಫುಲ್ಲು ಮರಗಳ ಮಧ್ಯದಲ್ಲಿ ನಾವು ಇದ್ದಿದ್ದು ತುಂಬ ಖುಷಿ ಅನಿಸ್ತಾ ಇತ್ತು ಬೋಟಲ್ಲಿ ಹೋಗೋದೆಲ್ಲನೂ. ಎಲ್ಲ ನೋಡಿಕೊಂಡು ಮತ್ತು ಅಲ್ಲಿಂದ ಆ ಸ್ಪಾಟ್ಗೆ ಹೋದ್ವಿ ನಾವು. ಅಂದರೆ ಇಲ್ಲಿ ಬಂದು ನಮಗೆ ಬೋಟಲ್ಲಿ ಕೂರಿಸೋವಾಗ ವೆಯ್ಟ್ ಇರುವಂಥ ಪರ್ಸನ್ಸನ್ನು ಸ್ವಲ್ಪ ಬ್ಯಾಲೆನ್ಸ್ಡಾಗಿ ಕೂತ್ಕೊಳ್ಳೋ ಥರ ಮಾಡ್ತಾರೆ. ಯಾಕಂದರೆ ಅಳ್ಳಾಡಬಾರ್ದು, ಜಾಸ್ತಿ ಅಲ್ಗಾಡಬಾರ್ದು ಬೋಟ್ ಅನ್ನೋ ಕಾರಣಕ್ಕೆ. ಸುಮಾರು ಜನ ಬರ್ತಾರೆ ಇಲ್ಲಿ. ನಾನೇನೋ ಸಿಂಪಲ್ ಅಂತ ಅಂದ್ಕೊಂಡೆ, ತುಂಬ ಜನ ಬಂದಿದ್ದರು. ಸಿಂಪಲ್ ಪ್ಲೇಸ್ ಅಂತ ಅಂದ್ಕೊಂಡು ಹೋಗಿದ್ದಿದ್ದು, ಆದರೆ ತುಂಬ ಕ್ರೌಡ್ ಕೂಡ ಇತ್ತು. ಸಮುದ್ರ ಇರೋದ್ರಿಂದ ತುಂಬ ಜನ ಇಲ್ಲಿಗೆ ವಿಸಿಟ್ ಮಾಡ್ತಾರೆ. ಅಂದರೆ ರೂಮ್ ರೆಂಟ್ಸು ಇದೆಲ್ಲ ಒಂದು ಸ್ವಲ್ಪ ನಮಗೆ ಎರಡು ಸಾವಿರ ರೂಪಾಯಿ, ಮೂರು ಸಾವಿರ ರೂಪಾಯಿ ಈ ರೀತಿ. ರೆಸಾರ್ಟ್ಸ್ ಅಂತ ನಾವು ಬುಕ್ ಮಾಡೋಕ್ಕೆ ಹೋದರೆ ನಮಗೆ ಫೈವ್ ತೌಸಂಡ್, ಏಯ್ಟ್ ತೌಸಂಡ್ ಈ ರೀತಿ ಎಲ್ಲ ಚಾರ್ಜ್ ಮಾಡ್ತಾರೆ. ಸೊ ನಾವು ಬಜೆಟಲ್ಲಿ ಒಂದು ಒಳ್ಳೆ ಟೂರ್ಗೆ ಹೋಗಿ ಬರ್ಬೋದು, ಒಂದು ತ್ರೀ ಡೇಸ್ ಪ್ಲ್ಯಾನ್ ಅಂತಂದರೆ ಆರಾಮಾಗಿ ಪಾಂಡಿಚೇರಿ ರೆಕಮೆಂಡ್ ಮಾಡ್ತೀನಿ. ಏನಂದರೆ ಆಟೋ ನಾವು ದಿವಸಕ್ಕೆ ಎರಡೂವರೆ ಸಾವಿರ ರೂಪಾಯಿ ಪ್ಯಾಕೇಜ್ ಒಪ್ಕೊಂಡ್ರೆ ಅಲ್ಲಿಂದ ನಮ್ಮನ್ನು ಆಟೋದಲ್ಲೇ ಅವರು ಒಂದು ಐದಾರು ಪ್ಲೇಸ್ ದಿವ್ಸಕ್ಕೆ ತೋರಿಸ್ತಾರೆ. ಎರಡು ದಿವಸದಲ್ಲಿ ಒಂದು ಐದು ಸಾವಿರ ಖರ್ಚು ಮಾಡಿದ್ರೆ ನಮ್ಗೆ ಯಾವುದೇ ರೀತಿ ಹುಡುಕಾಟ ಇಲ್ಲದೆ ಕರ್ಕೊಂಡೋಗಿ ನಮಗೆಲ್ಲ ಜಾಗನೂ ತೋರಿಸ್ಕೊಂಡು ಕರ್ಕೊಂಬರ್ತಾರೆ. ಸೊ ಇಲ್ಲಿ ಅರಿಕೆಮೇಡು ಅನ್ನೋ ಒಂದು ಸ್ಪಾಟಿಗೆ ಬಂದಾಯಿತು. ಇಲ್ಲಿ ಒಂದು ಸ್ವಲ್ಪ ಒಂದು ಮುನ್ನೂರು ಮೀಟ್ರಷ್ಟು ನಡಿಬೇಕಾಗತ್ತೆ. ನಡ್ಕೊಂಡು ಹೋದ್ವಿ ಅಂತಂದರೆ ಅಲ್ಲಿ ಒಂದು ಒಂಥರ ಹಾಳು ಬಿದ್ದಂಥ ಒಂದು ಬಿಲ್ಡಿಂಗ್ ಅದು. ಅದು ಏನು ಅನ್ನೋದು ನನಗೆ ಹಿಸ್ಟ್ರಿ ಗೊತ್ತಿಲ್ಲ, ನಾನು ಯಾರನ್ನೂ ಅಲ್ಲಿ ಕೇಳಲೂ ಇಲ್ಲ. ಒಟ್ನಲ್ಲಿ ಅಲ್ಲಿ ಶೂಟಿಂಗ್ಸ್ ಎಲ್ಲ ತೆಗೆದಿದ್ದಾರೆ. ಸ್ಪೇಸ್ ಬಂದು ಹೇಗಿದೆ ಅಲ್ಲಿರುವಂಥ ಪ್ಲೇಸ್ ಅಂತಂದರೆ ಒಂಥರ ಪ್ರಶಾಂತವಾಗಿದೆ, ಒಳ್ಳೆ ಗಾಳಿ ವಾತಾವರಣ, ಒಂಥರ ಹಳೆ ಕಾಲದ ಮರಗಳು, ಹಳೆ ಕಾಲದ್ದು ಬಿಲ್ಡಿಂಗು, ಇವೆಲ್ಲ ಒಂಥರ ನೋಡೋದಕ್ಕೆ ಒಂಥರ ಚೆನ್ನಾಗಿತ್ತು. ಯಾಕಂದರೆ ನಾವು ಯಾವಾಗಲೂ ಒಂದ್ಸಲಿ ಟೂರ್ ಅಂತ ಹೊರಗಡೆ ಹೋದಾಗ ಒಂದು ಸ್ವಲ್ಪ ಐತಿಹಾಸಿಕ ಸ್ಥಳಗಳನ್ನು ನೋಡೋದು ಬಂದು ತುಂಬ ಮುಖ್ಯ. ಮಕ್ಳಿಗೆ ಅವನ್ನೆಲ್ಲ ತೋರಿಸೋದಾಗಲಿ, ಪರಿಚಯ ಮಾಡಿಸೋದಾಗಲಿ. ನಾನು ಇದನ್ನು ವಿಡಿಯೋಸ್ ಎಲ್ಲ ನೋಡಿದ್ದೆ. ನೋಡಿದಾಗ್ಲೇ ಇದೇನು ಈ ಥರ ಇದೆ, ಇಲ್ಲಿ ಹೋಗಲೇಬೇಕಾ ಅನ್ನೋ ಥರ ಇತ್ತು. ಆದರೆ ಇದನ್ನು ಅಲ್ಲಿ ವಿಸಿಟ್ ಮಾಡಿಸೇ ಮಾಡಿಸ್ತಾರೆ, ನೋಡಲೇಬೇಕಷ್ಟೇ. ಬಟ್ ಚೆನ್ನಾಗಿತ್ತು, ಫೋಟೋಸ್ ಎಲ್ಲ ತೆಗಿಯೋದಕ್ಕೆಲ್ಲನೂ ಚೆನ್ನಾಗಿತ್ತು ಇದು.
ಇಲ್ಲಿ ಇಲ್ಲಿ ಐತಿಹಾಸಿಕ ವಿಷಯದ ಒಂದು ಶೂಟಿಂಗ್ಸ್ ಅನ್ನೋದು, ಫಿಲಮ್ಸ್ ಅನ್ನೋದು ಇಲ್ಲಿ ತೆಗೆದೇ ತೆಗೀತಾರೆ. ನೀವು ಜಸ್ಟ್ ಅರಿಕಮೇಡು ಶೂಟಿಂಗ್ ಸ್ಪಾಟ್ ಅಂತ ಹಾಕಿದ್ರೇ ಸಾಕು, ಯಾವ ಫಿಲಮ್ಸು ಯಾವ್ಯಾವ ಸೀನ್ ಇಲ್ಲಿ ತೆಗೆದಿದ್ದಾರೆ ಅನ್ನೋದನ್ನು ನೀಟಾಗಿ ಐಡೆಂಟಿಫೈ ಮಾಡ್ಕೋಬೋದು. ಸೊ ಇಲ್ಲಿ ಒಂದು ಹದಿನೈದು ನಿಮಿಷ ಇದ್ವಿ ಅಷ್ಟೇ, ಯಾಕಂದರೆ ಅಲ್ಲಿ ನಮಗೆ ಬೋಟ್ ವೆಯ್ಟಿಂಗು, ನಾವು ಲೇಟ್ ಮಾಡೋಂಗಿಲ್ಲ. ನಮ್ಮ ಥರನೇ ತುಂಬ ಜನ ಬುಕ್ ಮಾಡಿದ್ದಾರೆ, ನಮ್ಮ ಜೊತೆ ಒಂದು ನಾಲ್ಕೈದು ಜನ ಬುಕ್ ಮಾಡಿದ್ದಾರೆ. ಅವ್ರು ಹೊರಟ್ಬಿಟ್ರೆ ಇನ್ನು ನಾವೇನು ಮಾಡೋದು ಅಂತೇಳಿ ನಾವು ಸ್ವಲ್ಪ ಬೇಗನೆ ಹೋಗೋಣ ಅಂತೇಳಿ ಕೆಲವೊಂದು ಫೋಟೋ ಕ್ಲಿಕ್ಸನ್ನು ತೆಕ್ಕೊಂಡು ಹೋದ್ವಿ. ಮರಗಳು ಕೂಡ ಅಷ್ಟೇ, ಇಲ್ಲಿ ತುಂಬ ಹಳೇ ಮರಗಳೆಲ್ಲನೂ ಇತ್ತು. ಎಲ್ಲನೂ ಫೋಟೋಸ್ ತೆಕ್ಕೊಂಡು ನಾವು ಮತ್ತೆ ಬೀಚಿಗೆ ಹೋದ್ವಿ. ಮಕ್ಕಳಿಗೆ ಬೀಚಲ್ಲಿ ಆಡಬೇಕು ಅಂತ ಆಸೆ, ಸೊ ಹಂಗಾಗಿ ಸೊ ಬೀಚ್ಗೆ ಹೋಗೋಣ ಅಂತ. ವಾತಾವರಣ ಬಿಸಿಲೇನು ಅಷ್ಟಿಲ್ಲ, ನಾವು ಬ್ಯಾಂಗ್ಳೂರಲ್ಲಿ ಹೇಗಿದೆ ನಮಗೆ ಅದೇ ವಾತಾವರಣನೇ. ಟೂ ಇಯರ್ಸ್ ಬ್ಯಾಕ್ ಸೇಮ್ ಟೈಮಲ್ಲೇ ನಾವು ಇದಕ್ಕೆ ಹೋಗಿದ್ವಿ ಚೆನ್ನೈಗೆ. ಅಲ್ಲಿ ಸಿಕ್ಕಾಪಟ್ಟೆ ಬಿಸಿಲಿತ್ತು, ಬಟ್ ಆ ಬಿಸಿಲು ಇಲ್ಲಿಲ್ಲ. ಅದೊಂದು ನೆಮ್ಮದಿ ಆಯ್ತು ನನಗೆ. ತುಂಬ ಟ್ಯಾನ್ ಆಗಿಬಿಡುತ್ತೆ ಸ್ಕಿನ್ನು, ಆ ಥರ ಎಲ್ಲ ಯೋಚನೆಗಳು ಜಾಸ್ತಿ ಇತ್ತು ನನಗೆ. ಬಟ್ ಅಷ್ಟೊಂದೆಲ್ಲ ಬಿಸಿಲೇ ಇಲ್ಲ, ಆರಾಮಾಗಿ ಟೈಮ್ ಸ್ಪೆಂಡ್ ಮಾಡ್ಬೋದು ಇಲ್ಲಿ. ಬ್ಯಾಂಗ್ಳೂರ್ ಥರನೇ ವಾತಾವರಣ ಇರುತ್ತೆ, ತಂಪಾಗಿರುತ್ತೆ. ಬೆಳಗ್ಗೆ ಟೈಮ್ ಚಳಿ ಇರುತ್ತೆ, ಮಧ್ಯಾಹ್ನ ಒಂದು ಲೆವೆಲ್ಗೆ ಮಾಡ್ರೇಟಾಗಿ ಬಿಸಿಲಿರುತ್ತೆ. ಒಂದು ಒಳ್ಳೆಯ ವಾತಾವರಣದಲ್ಲಿ ಟ್ರಿಪ್ಗೆ ಹೋಗಿ ಬಂದ್ವಿ. ಇನ್ನೂ ತುಂಬ ಪ್ಲೇಸ್ಗಳು ಬಂದು ವೀಡಿಯೋ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟ್ ಅಪ್ಕಮಿಂಗ್ ವೀಡಿಯೋಸಲ್ಲಿ ನಾನು ಅದನ್ನು ಹಾಕ್ತೀನಿ, ನೀವು ಮಿಸ್ ಮಾಡದೆ ನೋಡಿ. ನಾನು ಈ ಸಲ ಎಲ್ಲನೂ ಸಮುದ್ರದಲ್ಲಿ ಆಟ ಆಡೋಕ್ಕೆ ಹೋಗಲಿಲ್ಲ, ಯಾಕಂದರೆ ನನಗೆ ಕೋಲ್ಡ್ ಆಗಿತ್ತು. ಹಬ್ಬದ ದಿವಸನೇ ಕೋಲ್ಡ್ ಆಗಿತ್ತು ನನಗೆ. ಸೊ ನಾವು ಹಬ್ಬ ಮುಗಿಸ್ಕೊಂಡು ನಾವು ಹೋಗಿದ್ದಿದ್ದು. ಸೊ ನಾವು ಗುರುವಾರ ನೈಟ್ ಬಿಟ್ಟಿದ್ದು, ಶುಕ್ರವಾರ ಅಲ್ಲಿ ರೀಚ್ ಆಗಿದ್ವಿ. ಸೊ ಹಂಗಾಗಿ ಇದು ಇವತ್ತು ಅವತ್ತಿನ ಇದು ತೆಗೆದಿದ್ದ ವೀಡಿಯೋ ಅಲ್ಲ, ಶುಕ್ರವಾರ ತೆಗೆದಂತಹ ವೀಡಿಯೋಸ್ ಇವೆಲ್ಲನೂ. ಹಾಗೆ ಬಂದು ನಮ್ಮ ಮನೆಯವ್ರಿಗೆ ಒಂದು ಜಸ್ಟು ನೀನು ನಡ್ಕೊಂಬಾ, ನಾನು ವೀಡಿಯೋ ಹಿಡಿತೀನಿ ಅಂತಂದರು. ಅವ್ರ ಕೈಲಿ ಇದೊಂದು ವೀಡಿಯೋ ಅಂತ ತೆಗೆಸ್ಕೊಂಡೆ ನಾನು. ಹಾಗೆ ಕುತ್ಕೊಳ್ತಾ ಮಕ್ಕಳನ್ನ ನೋಡ್ತಾ ಎಲ್ಲ ಸಮುದ್ರ ಸಮುದ್ರದ ಹತ್ರ ನಾವೇನು ಮಾಡಬೇಕು ಅನ್ನೋದೇನಿಲ್ಲ, ಆಟ ಆಡಬೇಕು ಅನ್ನೋದೇನಿಲ್ಲ. ಸುಮ್ಮನೆ ಕಾಲು ನೆನೆಸ್ಕೊಂಡು ಬಂದು ಒಂದು ಸ್ವಲ್ಪ ಹೊತ್ತು ಕುತ್ಕೊಂಡು ಆ ಅಲೆಗಳನ್ನ ನೋಡ್ತಾ ಇದ್ರೇ ಸಾಕು, ಮನ್ಸಿಗೇನೋ ಒಂದು ಸಮಾಧಾನ, ಏನೋ ಒಂದು ಖುಷಿ, ಅಷ್ಟು ನೆಮ್ಮದಿ ಅನಿಸುತ್ತೆ. ಖಂಡಿತವಾಗ್ಲೂ ಬ್ಯುಸಿ ಲೈಫಲ್ಲಿ ಒಂದು ಟೂ ಡೇಸ್ ನಿಮಗೆ ಫ್ರೀ ಇದೆ, ವೀಕೆಂಡ್ ಇದೆ ಅಂದರೆ ಆರಾಮಾಗಿ ಮಕ್ಕಳನ್ನ ಕರ್ಕೊಂಡೋಗುವಂತಹ ಒಂದು ಸ್ಪಾಟ್ ಇದು. ಇದು ಬಂದು ಏದೇನ್ ಬೀಚ್ ಅಂತ. ಇದು ನಾವಿದ್ದಂಥ ಸ್ಪಾಟಿಂದ ಒಂದು ಎಂಟು ಕಿಲೋಮೀಟರ್ ದೂರದಲ್ಲಿರುವಂಥ beach. First day first morning ಹೋದಂಥದ್ದು ಬಂದು ರಾಕ್ ಬೀಚ್ ಅದು. ಸೊ ಇದು ಏದೇನ್ ಬೀಚ್. ಸುಮಾರು ಬೀಚ್ಗಳಿದ್ದಾವೆ, ಅಂದರೆ ಎಲ್ಲ ಒಂದೇ ಸಮುದ್ರ, ಬಟ್ ಆ ತೀರಕ್ಕೆ ಹೆಸರುಗಳನ್ನ ಇಟ್ಕೊಂಡಿರೋದಷ್ಟೇ. ಹಾಗೆಯೇ ಇಲ್ಲಿ ಎಂಟ್ರೆನ್ಸಲ್ಲಿ ಬಂದು ಈ ರೀತಿ ಮಕ್ಕಳದು ಆಟ ಆಡೋದು ವೆಹಿಕಲ್ ಎಲ್ಲ ಇಟ್ಕೊಂಡಿದ್ರು. ನೂರು ರೂಪಾಯಿ ಅಂತೆ ಜಸ್ಟ್ ತ್ರೀ ಮಿನಿಟ್ಸ್ಗೆ. ನನ್ನ ಮಗ ಆಸೆ ಪಟ್ಟ ಅಂತ ಹೇಳಿ ಇಬ್ಬರೂ ಸೇರಿ ಕುತ್ಕೊಂಡು ಆಡ್ತಿದ್ರು.
ಇದನ್ನು ಆಡಿಸ್ಕೊಂಡು ಹಾಗೇ ನಾವು ಟಿಫನ್ ಏನಾದರೂ ಮಾಡ್ಕೊಳ್ಳೋಣ ಸಿಂಪಲಾಗಿ ಅಂತ ಹೇಳಿ ಹೋದ್ವಿ. ಊಟ ಎಲ್ಲ ಹೇಗೆ ಅಂದರೆ ಸಿಂಪಲಾಗಿದೆ ಊಟಗಳೆಲ್ಲನೂ. ನಮಗೆ ದೋಸೆ, ಇಡ್ಲಿ, ನಾರ್ಮಲ್ ಪೊಂಗಲ್ ಎಲ್ಲನೂ ಸಿಗುತ್ತೆ. ಏನು ಊಟಕ್ಕೆಲ್ಲನೂ ಇಲ್ಲಿ ಬಂದು ತೊಂದರೆ ಅನ್ನೋ ಥರ ಏನಿಲ್ಲ, ಅಡ್ಜಸ್ಟ್ ಆಗಲ್ಲ ಅನ್ನೋ ಥರ ಏನಿಲ್ಲ. ಆರಾಮಾಗಿ ಬ್ಯಾಂಗ್ಳೂರಲ್ಲಿ ಹೇಗೋ ಅದೇ ಥರ ಆರಾಮಾಗಿ ಅಡ್ಜಸ್ಟ್ ಆಗುತ್ತೆ. ಸ್ವಲ್ಪ ದೊಡ್ಡ ದೊಡ್ಡ ರೆಸ್ಟೋರೆಂಟ್ ಆ ರೀತಿ ಹೋಟೆಲ್ಸಲ್ಲಿ ತಿಂದರೆ ಸ್ವಲ್ಪ ಕಾಸ್ಟ್ಲಿ. ಎಲ್ಲಾದರೂ ಸಿಂಪಲ್ ಹೋಟ್ಲಲ್ಲೂ ತಿನ್ಕೋಬೋದು, ಏನು ತೊಂದರೆ ಇಲ್ಲ. ಇಲ್ಲಿ ಬಂದರೆ ಅಂದರೆ ನೋಡಿಕೊಂಡು ಹುಷಾರಾಗಿ ಆರ್ಗನೈಸ್ಡಾಗಿ ಟೂರ್ ಟ್ರಿಪ್ ಪ್ಲ್ಯಾನ್ ಮಾಡ್ಕೋಬೇಕು. ಹೇಗಂದರೆ ಹಾಗೆ ಬಂದರೆ ಒಂದು ಸ್ವಲ್ಪ ಹರಿಬರಿ ಆಗುತ್ತೆ ಅಷ್ಟೇ. ಸೊ ಇಲ್ಲಿಂದ ಒಂದಷ್ಟು ದೂರಕ್ಕೆ ಪ್ಯಾರಡೈಸ್ ಬೀಚ್ ಇದೆ. ಅದು ಬಂತು ಒಂದು ಸ್ವಲ್ಪ ಕಾಸ್ಟ್ಲಿ. ಅಲ್ಲಿ ಎಂಟ್ರಿ ಫೀಸೇ ತ್ರೀ ಫಿಫ್ಟಿ ಕೊಡಬೇಕು. ಅಲ್ಲಿ ಹೋಗೋಣ ಅಂದ್ಕೊಂಡ್ವಿ, ಬಟ್ ನನಗೆ ಯಾಕೋ ಅಲ್ಲಿ ಹೋಗಬೇಕು ಅಂತ ಅನ್ನಿಸ್ಲಿಲ್ಲ. ಮತ್ತು ಇಲ್ಲಿಂದ ಒಂಚೂರು ಬೀಚಿಂದ ಒಂಚೂರು ಬರ್ತಿದ್ದ ಹಾಗೇ ನಮಗೆ ಇಲ್ಲಿ ಬೋಟ್ ರೈಡ್ ಎಲ್ಲನೂ ನಮಗೇನೆ ಸ್ವಂತಕ್ಕೆ ಕೊಡ್ತಾರೆ. ನನ್ನ ಮಕ್ಕಳಿಬ್ಬರೂ ಇದನ್ನು ಫುಲ್ಲು ಈ ಕೆರೆ ಪೂರ್ತಿ ಸುತ್ತಾಕೊಂಬಂದರು. ಸಮುದ್ರದ ಪಕ್ಕದಲ್ಲೇ ಕೆರೆ ಇದೆ. ಸುತ್ತಾಕೊಂಡು ಫುಲ್ಲಾಗಿ ಇಲ್ಲೊಂದು ಹದಿನೈದು ಇಪ್ಪತ್ತು ನಿಮಿಷ ನನ್ನ ಮಕ್ಕಳೇ ಇದಿಬ್ಬರೂ ಪೆಡ್ಲಿಂಗ್ ಮಾಡಿ ನನ್ನನ್ನು ಕರ್ಕೊಂಡು ಬಂದರು. ಒಂಥರ ಖುಷಿ ತಾನೆ. ಇದನ್ನೆಲ್ಲ ನೋಡಿಕೊಂಡು ಅಲ್ಲಿ ಬಂದು ಮ್ಯಾಗಿ, ಫಿಶ್ಶು, ನಮಗೇನಾದರೂ ಊಟ ಬೇಕು ಅಂತಂದರೆ ಅಲ್ಲಿ ಸಿಂಪಲ್ಲಾಗಿ ಹಟ್ ಥರ ಇದೆ. ಅಲ್ಲಿ ಕುತ್ಕೊಂಡು ಆರಾಮಾಗಿ ತಿನ್ಕೊಂಡು, ಆ ಗುಡಿಸ್ಲುಗಳಲ್ಲಿ ಕುತ್ಕೊಂಡು ಆರಾಮಾಗಿ ತಿನ್ಕೊಂಡು ಬರ್ಬೋದು. ಒಂದು ನನಗೆ ಎರಡು ದಿನ ಫ್ರೀ ಇದೆ, ಒಂದು ಮೂರು ದಿನ ಫ್ರೀ ಇದೆ, ಆದರೆ ಟ್ರಿಪ್ ಪ್ಲ್ಯಾನ್ ಮಾಡಬೇಕು ಅನ್ ಅಂತ ಅಂದ್ಕೊಂಡಿರೋರು ಆರಾಮಾಗಿ ಇಲ್ಲಿ ಬಂದು ಟ್ರಿಪ್ ಪ್ಲ್ಯಾನ್ ಮಾಡ್ಬೋದು. ಈವ್ನಿಂಗ್ ಪಾಂಡಿಚೇರಿ ಬಂದು ಈವ್ನಿಂಗ್ ಅಂತೂ ತುಂಬ ತುಂಬಾ ಚೆನ್ನಾಗಿರುತ್ತೆ. ಮಾರ್ನಿಂಗ್ ಒಂದು ರೀತಿ ಸಮುದ್ರ, ಬೋಟ್ ರೈಡ್ ಅದೆಲ್ಲ ಅಂದ್ರೂ ಈವ್ನಿಂಗ್ ಬಂದು ಅದ್ರ ವೈಬೇ ಬೇರೆ. ನಾನು ಹೇಳೋ ಹಾಗೆ ಹೇಳೋದಕ್ಕೆ ಗೊತ್ತಾಗ್ತಿಲ್ಲ ನನಗೆ. ಆದರೆ ಆ ಬೀಚ್ ಸೈಡ್ ಇದು rock beach side, rock beach ಇದೆ ಅಲ್ಲ, ನಮ್ಮ ರೂಮಿಂದ ಒಂದು ಅರ್ಧ ಕಿಲೋಮೀಟ್ರ್ ದೂರ ಇದಿರೋವಂಥದ್ದು. ಇಲ್ಲಿ ಈವ್ನಿಂಗ್ ನೈಟ್ ತುಂಬ ಚೆನ್ನಾಗಿರುತ್ತೆ, ತಂಪು ಗಾಳಿ ಮತ್ತು ಆರ್ಕೆಸ್ಟ್ರಾ ಕೂಡ ಅಲ್ಲಿ ಅರೇಂಜ್ ಮಾಡಿದರು ಪೊಂಗಲ್ಗೆ. ಸೊ ಅಲ್ಲಿ ಅದೊಂಚೂರು ನೋಡಿಕೊಂಡು ಹಾಗೆ ಸುತ್ತಾಡಿಕೊಂಡು, ನಮ್ಮ ಮನೆಯವ್ರು ಬಂದು ನನಗೆ ಚುರುಮುರಿ ಕೊಡಿಸಿದ್ರು, ಅದು ತಿನ್ಕೊಂಡು ಹಾಗೆ ಅಲ್ಲೇ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿದ್ವಿ. ಗಾಳಿ ಅಂತೂ ಸಿಕ್ಕಾಪಟ್ಟೆನೇ ಚೆನ್ನಾಗಿತ್ತು ಅಲ್ಲಿ. ಹಾಗೆಯೇ ಇದು ಬಂದು ವೈಟ್ ಟೌನ್, ವೈಟ್ ಟೌನಲ್ಲಿ ಇರುವಂತಹ ಅಂಬೇಡ್ಕರ್ದು ಸಿಂಪಲ್ ಭವನ ಕಟ್ಟಿದ್ದಾರೆ. ಇಲ್ಲಿ ಬಂದು ಸಿಂಪಲಾಗಿ ಒಂದು ಕ್ಲಿಕ್ ತೊಗೊಂಡ್ರಿ. ಯಾಕಂದರೆ ಊರು ಊರೂ ಫೇಮಸ್ ಅಂತಂದರೆ ಈ ಥರದ್ದೊಂದು ಇದ್ದೇ ಇರುತ್ತೆ ಅಂಬೇಡ್ಕರ್ ಭವನ ಅನ್ನೋದು. ಸೊ ಅದು ಅಲ್ಲಿ ಒಂದು ಸ್ವಲ್ಪ ಹೊತ್ತು ಇದ್ಬಿಟ್ಟು ಹಾಗೆ ಇಲ್ಲಿ ಆರ್ಕೆಸ್ಟ್ರಾ ಅರೇಂಜ್ ಮಾಡಿದರು. ಇಲ್ಲೊಂದು ಎರಡು ಹಾಡು ಕೇಳಿಬಿಟ್ಟು ಒಂದು ಸ್ವಲ್ಪ ಹೊತ್ತು ಕೂತಿದ್ದು. ಯಾಕಂದರೆ ನಾವು ಎಲ್ಲಿ ಹೋಗ್ತೀವೋ ಅಲ್ಲಿರುವಂಥ ವೈಬನ್ನು ನಾವು ಕಂಪ್ಲೀಟಾಗಿ ಅನುಭವಿಸ್ಬೇಕು. ಟ್ರಿಪ್ ಅಂದರೆ ಅದೇ ಅಲ್ವಾ, ಹೋಗೋದು, ಸುತ್ತಾಡೋದು, ತಿನ್ನೋದು ಅದು ಬೇರೆ. ಬಟ್ ಅಲ್ಲಿರುವಂಥ ವೈಬಲ್ಲಿ ಏನಿದೆ ಅದನ್ನು ಎಕ್ಸ್ಪೀರಿಯೆನ್ಸ್ ಮಾಡೋದು ಬಂದು ತುಂಬಾ ಮುಖ್ಯ. ಹಾಗೆ ಬಂದು ಫ್ರೆಂಚ್ ಸ್ಟ್ರೀಟ್ ಇದು. ಇಲ್ಲಿ ಬಂದು ಕಾಫಿ ಡೇಸ್ ಎಲ್ಲ ತುಂಬಾ ಫೇಮಸ್. ಇಲ್ಲಿ ಬಂದು ಕಾಫಿ ಕುಡ್ಕೊಂಡು ರೂಮ್ ಕಡೆ ಹೋದ್ವಿ. ನೆಕ್ಸ್ಟ್ ವ್ಲಾಗಲ್ಲಿ ಇನ್ನೂ ಚೆನ್ನಾಗಿದೆ ನೆಕ್ಸ್ಟ್ ವ್ಲಾಗು, ಅದನ್ನು ಮಿಸ್ ಮಾಡೋಕ್ಕೆ ಹೋಗಬೇಡಿ ಫ್ರೆಂಡ್ಸ್. Take care, bye.